ಕರ್ನಾಟಕದ ಏಕೈಕ ಕೆಂಪು ಸಾಲಿಗ್ರಾಮದ ಕೃಷ್ಣಶಿಲೆಯ ಕುಂದಗೋಳದ ಶ್ರೀ ಶಂಭುಲಿಂಗ ದೇವಸ್ಥಾನಕ್ಕೆ ಸ್ವಾಗತ. ಇಲ್ಲಿನ ಇತಿಹಾಸ ತಿಳಿಯಲೆಂದು ಬಂದ ನನ್ನನ್ನ ಈ ಪ್ರವೇಶ ದ್ವಾರದ ಅಕ್ಕಪಕ್ಕ ಇಕ್ಕೆಲಗಳಲ್ಲಿ ಉಗ್ರ ನರಸಿಂಹಗಳು ತಮ್ಮ ನಾಲಿಗೆಯನ್ನು ಹೊರಚಾಚಿ ಶಿಲ್ಪಕಲಾ ವೈಭೋಗದೊಂದಿಗೆ ಸ್ವಾಗತಿಸಿದವು. ಮಹಾದ್ವಾರದಿಂದ ಒಳಗೆ ಬಂದೊಡನೆ ಮೈದಾನದ ಮಧ್ಯದಲ್ಲಿ ಭವ್ಯ ದೇವಸ್ಥಾನ ಗಮನ ಸೆಳೆಯಿತು. ಅಂದು ಚಾಲುಕ್ಯರು, ಹೊಯ್ಸಳರು ಆಸ್ಥಾನ ಸಂಸ್ಥಾನಗಳಾಗಿ ಆಳುತ್ತಿದ್ದ ಈ ಕುಂದಗೋಳವು ಜಮಖಂಡಿ ಸಂಸ್ಥಾನಕ್ಕೆ ಒಳಪಟ್ಟಿತ್ತು. ಇಲ್ಲಿನ ಹಲವು ಸಂಸ್ಕೃತ, ಹಳೆಗನ್ನಡ, ಮರಾಠಿ ಭಾಷೆಗಳ ಶಾಸನಗಳು, ಲಿಪಿ ಲಿಖಿತಗಳು, ರಾಜ ಲಾಂಛನಗಳು ಹೇಳುವಂತೆ ಇದು ಹನ್ನೊಂದನೇ ಶತಮಾನದಲ್ಲಿ ಮೊದಲು ಕಲ್ಯಾಣ ಚಾಲುಕ್ಯರಿಂದ ನಿರ್ಮಾಣಗೊಂಡು ಹೊಯ್ಸಳರಿಂದ ಆಳ್ವಿಕೆಗೊಂಡು ಕ್ರಿಸ್ತಪೂರ್ವ ಹನ್ನೊಂದು ನೂರ ಇಪ್ಪತ್ತೊಂಬತ್ತರಲ್ಲಿ ಜೀರ್ಣೋದ್ಧಾರಗೊಂಡು ಮುಂದೆ ಆದಿಲ್ ಶಾಹಿ ಆಡಳಿತದ ಕಾಲದಲ್ಲಿ ಧರ್ಮಾಂಧರು ನಡೆಸಿದ ದಾಳಿಯಿಂದ ವಿರೂಪಗೊಂಡು ಹದಿನೆಂಟುನೂರ ಅರವತ್ತೇಳರಲ್ಲಿ ಮರಾಠರಿಂದ ಪುನರುಜ್ಜೀವನಗೊಂಡು ಈಗ ತನ್ನ ಶಿಲ್ಪಕಲಾ ಐಶ್ವರ್ಯದಿಂದ ರಾರಾಜಿಸುತ್ತಿದೆ. ಹೊರಬದಿಯ ಹೊಯ್ಸಳರ ಸಿಂಹ ಲಾಂಛನಗಳು, ಒಳ ಚಾವಣಿಯ ಕಲ್ಯಾಣಿ ಚಾಣಕ್ಯರ ತಾವರೆ ಹೂವಿನ ಸಂಕೇತಗಳು ದೇವಾಲಯದ ಅಂದಿನ ರಾಜರ ಚರಿತ್ರೆಯನ್ನ ಕೂಗಿ ಹೇಳುತ್ತಿದ್ದವು. ಸಭಾಮಂಟಪದ ಕಡೆ ಧಾವಿಸುತ್ತಿದ್ದಂತೆ ಅಲ್ಲೊಂದು ಅಚ್ಚರಿ ಎದುರಾಗಿತ್ತು. ಸಭಾಮಂಟಪದ ಕೆಳಗೆ ಬಾವಿ ಇದ್ದು ಅಲ್ಲಿನ ನೀರು ಎಡಬದಿಯ ಕಂಬದಲ್ಲಿನ ಕಿರುಬೆರಳು ಗಾತ್ರದ ರಂಧ್ರದ ಮೂಲಕ ಹೊರಬರುತ್ತಿತ್ತು ಎಂಬುದು ಇಲ್ಲಿನ ಜನರ ನಂಬಿಕೆ. ಇಲ್ಲಿನ ಅರವತ್ನಾಲ್ಕು ಸಾಲು ಸಾಲು ಹೊಳಪುಳ್ಳ ಕಂಬಗಳಲ್ಲಿ ಕೆತ್ತಲಾದ ಕುಸೂರಿ ಕೆತ್ತನೆಗಳು, ಸಮೃದ್ಧಿಯಾಗಿ ಅರಳಿದ ಕುಸುಮಗಳು ಅರಳೆ ಎಲೆಯಂತೆ, ದುಂಡು ಚಕ್ರದಂತೆ, ದಂಡೆಯ ಮಾಲೆಯಂತೆ, ಸೂರ್ಯಕಾಂತಿಯ ಸರಮಾಲೆಯಂತೆ, ಹೂಗುಚ್ಚದಂತೆ ಕಂಗೊಳಿಸುತ್ತಿದ್ದವು. ಸಭಾಮಂಟಪ ದಾಟಿ ಗರ್ಭಗುಡಿಯ ಕಡೆ ಹೆಜ್ಜೆ ಇಟ್ಟಾಗ ಸಾವಿರ ವರ್ಷ ಕಳೆದರೂ ಹೊಳಪು ಕಳೆಗುಂದದೆ ಕುಳಿತ ಭಂಗಿಯಲ್ಲಿರುವ ನಂದಿಯ ಮೂರ್ತಿಯ ಒಂದು ಕಣ್ಣು ದೃಷ್ಟಿ ಶಿವಲಿಂಗದ ಕಡೆ, ಇನ್ನೊಂದು ದೃಷ್ಟಿ ಪಾರ್ವತಿ ಕಡೆ ಇರುವುದು ವಿಶೇಷ. ತಡ ಮಾಡದೆ ಆ ಅಪರೂಪದ ಕೆಂಪು ಸಾಲಿಗ್ರಾಮದ ಕೃಷ್ಣಶಿಲೆಯ ಶ್ರೀ ಶಂಭುಲಿಂಗನನ್ನು ಕಾಣಲು ಗರ್ಭಗುಡಿಯ ಪ್ರವೇಶಿಸಿದೆ. ಇಲ್ಲಿ ಎಡಬದಿಯಲ್ಲಿ ನಯನ ಮನೋಹರ ವಿಘ್ನೇಶ್ವರ, ಬಲಬದಿಯಲ್ಲಿ ತಾಯಿ ಪಾರ್ವತಿಯ ಮೂರ್ತಿಯು ಬೆರಗುಗೊಳಿಸುತ್ತದೆ. ಶಿವಲಿಂಗುವಿನ ದರ್ಶನ ಪಡೆದ ನನಗೆ ಈ ದೃಶ್ಯವು ಅಂದಿನ ರಾಜಮನೆತನದ ಧಾರ್ಮಿಕ ಆಚರಣೆಯನ್ನ, ವಿಜೃಂಭಣೆಯನ್ನ, ಪವಾಡಗಳನ್ನ ನೆನಪಿಸಿತ್ತು. ಇನ್ನು ಇಲ್ಲಿನ ವಾಸ್ತುಶಿಲ್ಪಗಳು, ಅಷ್ಟ ದಿಕ್ಪಾಲಕರು, ಶಿಲಾ ಬಾಲಕಿಯರು, ವಿಷ್ಣುವಿನ ವಿವಿಧ ರೂಪಗಳು, ಈಶ್ವರನ ದಶಾವತಾರ ಸುಂದರ ಕೆತ್ತನೆಗಳು ನೋಡುಗರನ್ನ ಅಚ್ಚರಿಗೊಳಿಸುತ್ತವೆ. ಗತಕಾಲದ ವೈಭವ ಸಾರುವ ಕುಂದಗೋಳದ ಶಂಭುಲಿಂಗ ದೇಗುಲ ಇಂದಿಗೂ ಶಿಲ್ಪಕಲಾ ಐಶ್ವರ್ಯದ ಋಣಿಯಾಗಿ ಕಂಗೊಳಿಸುತ್ತಿದೆ. ಆದರೂ ಪ್ರವಾಸಿ ತಾಣವಾಗುವ ಅವಕಾಶದಿಂದ ದೂರವಿರುವುದು ವಿಪರ್ಯಾಸವೇ ಆಗಿದೆ. ಇದೆಲ್ಲವನ್ನೂ ಕಂಡವನ ಮುಂದಿನ ಪಯಣ ನೀವು ಕಮೆಂಟ್ ಮಾಡುವ ಊರಿನ ಕಡೆಗೆ.